ಆದಿತ್ಯ ಅಂಜಲಿ ಮನೆಯಿಂದ ಹೊರಬರುವ ಹೊತ್ತಿಗೆ ಸಂಪೂರ್ಣ ಕತ್ತಲಾವರಿಸಿತ್ತು. ಅಂಜಲಿ ಕಾರಲ್ಲಿ ಹೋಗೋಣ ಎಂದಿದ್ದರಿಂದ ಬೈಕನ್ನು ಅರ್ಧ ದಾರಿಯಲ್ಲೇ ನಿಲ್ಲಿಸಿದ್ದ ಆದಿತ್ಯ. ಕೆನ್ನೆ ಮೇಲೆ ಬಿದ್ದ ಎರಡು ಮಳೆಹನಿಗಳು ಮಳೆ ಬರುವ ಸೂಚನೆ ನೀಡಿದವು. ಬಸ್ಗಳು ಬಾರದ ಕಾರಣ ತಡ ಮಾಡದೆ ಸಿಕ್ಕ ಆಟೋಗೆ ಕೈತೋರಿ ಒಳಗೆ ತೂರಿಕೊಂಡ. ಅಷ್ಟರಲ್ಲಿ ಜೋರು ಮಳೆಯೂ ಪ್ರಾರಂಭವಾಗಿತ್ತು. ಅಂಜಲಿ ಕೊಡುವ ಸರ್ಪ್ರೈಸ್ ಬಗ್ಗೆ ಏನೇನೋ ಕಲ್ಪನೆ ಮಾಡಿಕೊಂಡವನಿಗೆ ಆಕೆಯ ಸಹವಾಸವೇ ಸಾಕು ಎಂಬಂತಾಗಿತ್ತು. ಮನೆಗೆ ಬರುವಷ್ಟರಲ್ಲಿ ಎಂಟೂವರೆ ಗಂಟೆ. ಕೆಲಸದಾಕೆಗೆ ತಾನು ಬರುವವರೆಗೂ ಇರು ಎಂದು ಹೇಳಿದ್ದರಿಂದ ಆಕೆ ಆದಿತ್ಯನ ದಾರಿಯನ್ನೇ ಕಾಯುತ್ತಿದ್ದಳು. ಆದಿತ್ಯನನ್ನು ನೋಡಿದೊಡನೆ ನಾನು ಹೊರಡ್ತೀನಿ ಸರ್ ಎನ್ನುತ್ತಾ ಸಿಡಿಮಿಡಿಗೊಂಡು ಹೊರಟೇ ಬಿಟ್ಟಳು. ಆಕೆಯ ಸಿಡಿಮಿಡಿಗೆ ಕಾರಣ ಆದಿತ್ಯ ತಡವಾಗಿ ಬಂದಿರುವುದೇ ಆಗಿತ್ತು. ಒಳಬಂದು ಅಮ್ಮನ ಬಳಿ ಕುಳಿತನು. ಯಾಕೋ ಮಗ ಇಷ್ಟು ಲೇಟು, ಸ್ವಲ್ಪ ಬೇಗ ಬರಬಾರದೆ? ಆಕೆ ಬೇರೆ ಏಳು ತಿಂಗಳಿಗೆ ಹುಟ್ಟಿದ ಹಾಗೆ ಆಡ್ತಾಳೆ, ಎಲ್ಲ ಸಾಕಾಗಿ ಹೋಗಿದೆ. ಬೇಗ ಒಂದು ಮದುವೆ ಮಾಡಿಕೊ ಎಂದರು. ಆದಿತ್ಯ ಜೋರಾಗಿ ಉಸಿರೆಳೆದುಕೊಂಡು ಅಮ್ಮನ ಕೈಗೊಂದು ಮುತ್ತಿಟ್ಟು ಕೋಣೆಗೆ ನಡೆದನು. ಇತ್ತ ಆದಿತ್ಯನ ಬಗ್ಗೆ ಯೋಚಿಸುತ್ತಿದ್ದ ಅಂಜಲಿಗೆ ಆದಿತ್ಯ ಏನೂ ಮಾತನಾಡದೆ ಹೊರಟಿದ್ದು ಬೇಸರ ಉಂಟು ಮಾಡಿತ್ತು. ಫೋನ್ ಮಾಡಿಯಾದರೂ ತಲುಪಿದ್ದಾರೆಯೇ ಎಂದು ವಿಚಾರಿಸಬೇಕು ಅನ್ನಿಸಿತು. ಈ ಕತ್ತಲಲ್ಲಿ ಅದೇಗೆ ಹೋದರೋ ಏನೋ, ನಾನು ಬೇರೆ ಗಾಡಿಯನ್ನು ಅಲ್ಲೇ ನಿಲ್ಲಿಸಿ ಎಂದು ಹೇಳಿದ್ದೆ. ನನ್ನ ಮೇಲೆ ಅವರಿಗೆ ಬಹಳ ಬೇಸರವಾಗಿರಬಹುದು. ಫೋನ್ ರಿಸೀವ್ ಮಾಡಿ ಬೈದು ಬಿಟ್ಟರೆ? ಛೇ ಛೇ, ಖಂಡಿತ ಹಾಗೆ ಮಾಡಲ್ಲ. ಅವರಿಗೆ ನನ್ನ ಮೇಲೆ ಬಹಳ ಗೌರವ. ಏನಾದರೂ ಆಗಲಿ ಒಂದು ಫೋನ್ ಮಾಡಿಬಿಡೋಣ ಎನ್ನುತ್ತಾ ಡಯಲ್ ಮಾಡಿದಳು. ಊಟ ಮಾಡಿ ಹಾಸಿಗೆಗೆ ಉರುಳಿದ್ದ ಆದಿತ್ಯ. ಅಷ್ಟರಲ್ಲಿ ಫೋನ್ ಹೊಡೆದುಕೊಳ್ಳಲಾರಂಭಿಸಿತು. ಯಾರೆಂದು ನೋಡಿದರೆ ಅಂಜಲಿ. ಅಂಜಲಿ ಯಾಕೆ ಇಷ್ಟೊತ್ತಲ್ಲಿ ಫೋನ್ ಮಾಡ್ತಿದ್ದಾಳೆ? ಆದಿತ್ಯ ಯಾರೊಂದಿಗೂ ಮಾತನಾಡುವ ಮೂಡಲ್ಲಿ ಇಲ್ಲದ್ದರಿಂದ ಹಾಗೆಯೇ ಬದಿಗಿಟ್ಟು ಮಲಗಿಕೊಂಡನು. ಮತ್ತೆ ಮತ್ತೆ ಫೋನ್ ಹೊಡೆದುಕೊಳ್ಳಲು ಆರಂಭಿಸಿದ್ದರಿಂದ ಕಿರಿಕಿರಿ ಉಂಟಾಗಿ ಫೋನ್ ಎತ್ತಿಕೊಂಡು ಹಲೋ ಎಂದನು. ಆ ಕಡೆಯಿಂದ ಅಂಜಲಿ ಹಲೋ ಸರ್, ನಾನು ಅಂಜಲಿ ಎಂದಳು. ಗೊತ್ತಾಯಿತು ಹೇಳಿ ಅಂಜಲಿ ಎಂದನು. ನೀವು ಹೊರಟು ಬಂದಿದ್ದೇ ನನಗೆ ತಿಳಿಯಲಿಲ್ಲ. ಮನೆಗೆ ತಲುಪಿದ್ರಾ? ನನ್ನಿಂದ ನಿಮಗೆ ಏನಾದರೂ ಬೇಜಾರಾಗಿದ್ದರೆ ಸಾರಿ ಸರ್ ಎಂದಳು. ಸಾರಿ ಕೇಳೋಕ್ಕೆ ಏನಿದೆ ಬಿಡ್ರಿ, ನಿಮಗೆ ಅನ್ನಿಸಿದ್ದನ್ನು ನೀವು ಮಾಡಿದ್ರಿ. ನಾನೇ ಹೆಚ್ಚಾಗಿ ಎಕ್ಸ್ಪೆಕ್ಟೇಷನ್ ಮಾಡಿದ್ದೆ, ನನ್ನದೇ ತಪ್ಪು ಎಂದನು. ಅಷ್ಟರಲ್ಲಿ ಅಂಜಲಿ ಏನು ಎಕ್ಸ್ಪೆಕ್ಟೇಷನ್ ಎಂದಳು ಆತನನ್ನು ತಡೆದು. ಏನಿಲ್ಲ ಬಿಡಿ, ಅದೆಲ್ಲ ಈಗ ಯಾಕೆ ಎಂದನು. ಆದಿತ್ಯ ತನ್ನನ್ನು ಇಷ್ಟಪಡುತ್ತಿರುವ ವಿಚಾರ ಅಂಜಲಿಗೆ ಸ್ಪಷ್ಟವಾಗಿ ತಿಳಿದಿತ್ತು. ಆದಿತ್ಯನಿಗೂ ಅದರ ಬಗ್ಗೆ ಹೆಚ್ಚಾಗಿ ಹೇಳಲು ಇಷ್ಟವಿರಲಿಲ್ಲ. ಅದೂ ಅಲ್ಲದೆ ಅಂಜಲಿ ರಾಜಶೇಖರ್ ಮಗಳು ಎಂಬುದು ಬೇರೆ ಈಗ ಗೊತ್ತಾಗಿತ್ತು. ಆದ್ದರಿಂದ ತನ್ನ ಪ್ರೀತಿಯ ಮೇಲೆ ಆತ ಭರವಸೆಯನ್ನೇ ಕಳೆದುಕೊಂಡಿದ್ದ. ಅಮ್ಮ ಹೇಳಿದಂತೆ ಯಾವುದಾದರೂ ಒಳ್ಳೆಯ ಹುಡುಗಿಯನ್ನು ನೋಡಿ ಮದುವೆಯಾಗುವ ಬಗ್ಗೆಯೂ ಯೋಚಿಸತೊಡಗಿದ್ದ. ಇತ್ತೀಚೆಗೆ ಅಂಜಲಿ ಆದಿತ್ಯನ ಬಳಿ ನಾರ್ಮಲ್ ಆಗಿ ಮಾತನಾಡುತ್ತಿದ್ದರೂ ಆದಿತ್ಯನಿಗೆ ಮಾತ್ರ ಮೊದಲಿನಂತೆ ಮಾತನಾಡಲು ಸಾಧ್ಯವಾಗಲಿಲ್ಲ. ಇದಾಗಿ ಹಲವು ದಿನಗಳು ಕಳೆದವು. ಆದಿತ್ಯ ಅಂಜಲಿಗೆ ಫೋನ್ ಮಾಡುವುದನ್ನೇ ಕಡಿಮೆ ಮಾಡಿಬಿಟ್ಟ.
ಕೈಗೆಟುಕದ ಹೂವಿಗೆ ಆಸೆ ಪಡುವುದು ತಪ್ಪು ಎಂಬುದು ಆತನ ಭಾವನೆಯಾಗಿತ್ತು. ಆದರೆ ಆದಿತ್ಯನ ಈ ನಡವಳಿಕೆ ಅಂಜಲಿಗೆ ಬಹಳ ನೋವುಂಟು ಮಾಡಿತ್ತು. ಅಂಜಲಿಗೂ ಆದಿತ್ಯ ಇತ್ತೀಚೆಗೆ ತನ್ನನ್ನು ಅವಾಯ್ಡ್ ಮಾಡುತ್ತಿದ್ದಾನೆ ಎಂಬುದು ಮೇಲ್ನೋಟಕ್ಕೆ ಗೊತ್ತಾಗಿತ್ತು. ಇದರಿಂದ ಅವಳು ಒಳಗೊಳಗೆ ಸಂಕಟ ಪಡುತ್ತಿದ್ದಳು. ಮರುಕ್ಷಣವೇ ಎಚ್ಚೆತ್ತುಕೊಂಡು, ನಾನ್ಯಾಕೆ ಅಳುತ್ತಿದ್ದೇನೆ? ಈಗ ಆದಿತ್ಯ ಮತ್ತು ಕಾವ್ಯಳನ್ನು ಸೇರಿಸುವುದು ಮಾತ್ರ ನನ್ನ ಕೆಲಸ. ಹೀಗೆಲ್ಲ ಯೋಚನೆ ಮಾಡಬಾರದು ಎಂದು ತನ್ನನ್ನು ತಾನೇ ಸಂತೈಸಿಕೊಳ್ಳುತ್ತಿದ್ದಳು. ಆದರೆ ಅದು ಅಷ್ಟು ಸುಲಭದ ಕೆಲಸವಾಗಿರಲಿಲ್ಲ. ತನ್ನನ್ನೇ ಅವಾಯ್ಡ್ ಮಾಡುತ್ತಿದ್ದ ಆದಿತ್ಯನಿಗೆ ಕಾವ್ಯಳನ್ನು ಮದುವೆಯಾಗಿ ಎಂದು ಯಾವ ಬಾಯಿಯಲ್ಲಿ ಹೇಳುತ್ತಾಳೆ? ಇತ್ತ ಕಾವ್ಯ ಯಾವುದೋ ಮ್ಯಾಗಝೀನನ್ನು ತಿರುವಿ ಹಾಕುತ್ತಿದ್ದವಳು ಆದಿತ್ಯನ ನೆನಪಾಗಿ ತನ್ನಷ್ಟಕ್ಕೆ ನಕ್ಕಳು. ಕಾವ್ಯಳ ಮುಖದಲ್ಲಿ ಸಮಾಧಾನ ಕಾಣುತ್ತಿತ್ತು. ಅದಕ್ಕೆ ಕಾರಣ ಅಂಜಲಿ. ಅಂಜಲಿ ತಾನು ಆದಿತ್ಯನನ್ನು ಪ್ರೀತಿಸುತ್ತಿಲ್ಲ ಎಂಬುದನ್ನು ಸ್ಪಷ್ಟವಾಗಿ ತಿಳಿಸಿದ್ದಳು. ಅಷ್ಟೇ ಅಲ್ಲದೆ ಅವರಿಬ್ಬರನ್ನು ಒಂದು ಮಾಡುವ ಭರವಸೆಯನ್ನು ನೀಡಿದಳು. ಹಾಗಾಗಿ ಖಂಡಿತ ಆದಿತ್ಯನಿಗೆ ಅಂಜಲಿ ಸಿಗಲಾರಳು. ಹೇಗಾದರೂ ಆದಿತ್ಯನನ್ನು ಒಪ್ಪಿಸಿ ನನ್ನ ಜೊತೆ ಮದುವೆಯಾಗಲು ಒಪ್ಪಿಸುತ್ತಾಳೆ ಎಂಬುದು ಆಕೆಯ ಯೋಚನೆಯಾಗಿತ್ತು. ಬರುಬರುತ್ತಾ ಆದಿತ್ಯ ಅಂಜಲಿಗೆ ಫೋನ್ ಮಾಡುವುದನ್ನೇ ಕಡಿಮೆ ಮಾಡತೊಡಗಿದ. ಅಪರೂಪಕ್ಕೆ ಮಾಡಿದರೂ ಆಕೆಯ ಕ್ಷೇಮ ವಿಚಾರಿಸಿ ಇಟ್ಟು ಬಿಡುತ್ತಿದ್ದ. ಈಗಲೇ ಅಂಜಲಿಗೆ ನಿಜವಾದ ತಲೆನೋವು ಪ್ರಾರಂಭವಾದದ್ದು. ಮೊದಲಿನಂತೆ ಆದಿತ್ಯ ಚೆನ್ನಾಗಿ ಮಾತನಾಡುತ್ತಿದ್ದರೆ ಯಾವ ವಿಷಯವನ್ನಾದರೂ ಹಂಚಿಕೊಳ್ಳಬಹುದಿತ್ತು. ಆದರೆ ಈಗ ತನ್ನನ್ನೇ ಅವಾಯ್ಡ್ ಮಾಡತೊಡಗಿದ್ದ ಆದಿತ್ಯನ ಬಳಿ ಕಾವ್ಯಳನ್ನು ಮದುವೆಯಾಗಿ ಎಂದು ಹೇಗೆ ಕೇಳುವುದು ಎಂಬುದೇ ಬಹಳ ಚಿಂತೆಯಾಗಿತ್ತು. ಒಂದು ದಿನ ಆದಿತ್ಯ ಕೆಲಸ ಬಿಡುವ ಸಮಯ ನೋಡಿ ಆತನನ್ನು ಭೇಟಿ ಮಾಡಲೆಂದೇ ಆತನ ಆಫೀಸಿನ ಹತ್ತಿರ ಕಾಯುತ್ತಿದ್ದಳು. ಸಮಯ ಐದು ಗಂಟೆಗೆ ಇನ್ನೂ ಹತ್ತು ನಿಮಿಷ ಬಾಕಿಯಿತ್ತು. ಆದಿತ್ಯನಿಗೆ ಫೋನ್ ಮಾಡಿ ತಾನು ಬಂದಿರುವ ವಿಚಾರವನ್ನು ತಿಳಿಸಿದಳು. ಆದಿತ್ಯನಿಗೆ ಅಂಜಲಿ ಬಂದಿದ್ದು ಆಶ್ಚರ್ಯವೇ. ಹೋಗಲು ಇಷ್ಟವಿಲ್ಲದಿದ್ದರೂ ಬೇರೆ ದಾರಿ ಇಲ್ಲದೆ ಅಂಜಲಿಯ ಮಾತಿಗೆ ಬೆಲೆ ಕೊಟ್ಟು ಆಫೀಸ್ನಿಂದ ಹೊರಗೆ ಭೇಟಿಯಾಗಲು ಒಪ್ಪಿಕೊಂಡ. ಅಂಜಲಿಗೆ ತಾನು ಆದಿತ್ಯನ ಒಳ್ಳೆತನವನ್ನು ಮಿಸ್ಯೂಸ್ ಮಾಡಿಕೊಳ್ಳುತ್ತಿದ್ದೇನೆ ಎನ್ನುವ ತಪ್ಪಿತಸ್ಥ ಭಾವನೆ ಕಾಡತೊಡಗಿತ್ತು. ಆದರೆ ಮಾತನಾಡದೆ ಬೇರೆ ದಾರಿ ಇರಲಿಲ್ಲ. ಆದಿತ್ಯ ಬಂದವನೇ, ಇದೇನು ಅಂಜಲಿ ದಿಢೀರಂತ? ಫೋನ್ನಲ್ಲೇ ಮಾತನಾಡಬಹುದಿತ್ತಲ್ಲ ಎಂದನು. ಹೌದು ಸರ್, ಆದರೆ ಇತ್ತೀಚೆಗೆ ನೀವು ನನ್ನ ಜೊತೆ ಫೋನ್ನಲ್ಲಿ ಸರಿಯಾಗಿ ಮಾತಾಡ್ತಾನೇ ಇಲ್ಲ. ಅದು ಅಲ್ಲದೆ ಇದು ಫೋನ್ನಲ್ಲಿ ಮಾತನಾಡುವ ವಿಷಯವೂ ಅಲ್ಲ. ಆದ್ದರಿಂದ ಬೇರೆ ದಾರಿ ಇಲ್ಲದೆ ಬರಬೇಕಾಯಿತು ಎಂದಳು. ಅದೇನು ಹೇಳಿ ಅಂಜಲಿ ಎಂದನು. ಅಂಜಲಿ ಸುತ್ತಿ ಬಳಸಿ ಮಾತನಾಡದೆ ನೇರವಾಗಿ ವಿಷಯಕ್ಕೆ ಬಂದಳು. ಸರ್, ಕಾವ್ಯ ನಿಮ್ಮನ್ನು ಬಹಳ ಇಷ್ಟಪಡ್ತಾಳೆ. ನೀವು ಅವಳನ್ನು ಮದುವೆಯಾಗಲು ಒಪ್ಪಿಕೊಂಡರೆ ನಮ್ಮೆಲ್ಲರಿಗೂ ಬಹಳ ಸಂತೋಷ. ದಯವಿಟ್ಟು ಇಲ್ಲ ಎನ್ನಬೇಡಿ. ನೀವು ನಮ್ಮ ಅಪ್ಪಾಜಿಯ ಇಡೀ ಆಸ್ತಿಗೆ ವಾರಸುದಾರರಾಗ್ತೀರಿ. ಕಾವ್ಯ ನಿಮ್ಮ ಮೇಲೆ ಬಹಳ ನಿರೀಕ್ಷೆ ಇಟ್ಟುಕೊಂಡಿದ್ದಾಳೆ ಎಂದಳು. ಅಂಜಲಿ ಇತ್ತೀಚೆಗೆ ತಾನೇನು ಮಾತನಾಡುತ್ತೇನೆ ಎಂಬ ಅರಿವಿಲ್ಲದೆಯೇ ಮಾತನಾಡುತ್ತಿದ್ದಳು. ಆದಿತ್ಯನಿಗೆ ಬಂದ ಕೋಪಕ್ಕೆ ಚೆನ್ನಾಗಿ ಬೈದು ಬಿಡೋಣ ಅನಿಸಿತು. ಆದರೆ ಆಕೆಯ ಮುಖ ನೋಡಿ ಮನಸ್ಸಾಗಲಿಲ್ಲ. ಆದಿತ್ಯ ಸಮಾಧಾನದಿಂದ, ಅಂಜಲಿ, ಪ್ರೀತಿ ದುಡ್ಡು ಕೊಟ್ಟು ಪಡೆಯುವ ವಸ್ತುವಲ್ಲ, ತನ್ನಿಂದ ತಾನಾಗಿ ಹುಟ್ಟಬೇಕು. ಅದು ನಿಮಗೂ ಚೆನ್ನಾಗಿ ತಿಳಿದಿದೆ ಎಂದು ಭಾವಿಸಿದ್ದೇನೆ.
ನೋಡಿ, ನಿಮ್ಮ ಮೇಲೆ ನನಗೆ ಮನಸ್ಸಿತ್ತು, ಆದರೆ ನಿಮಗೆ ಇರಲಿಲ್ಲ. ಅಂದ ಮೇಲೆ ಮದುವೆ ಸಾಧ್ಯನಾ? ಇಲ್ಲ ತಾನೇ? ಇದು ಹಾಗೆ. ನೀವು ಏನೂ ತಿಳಿಯದ ಚಿಕ್ಕ ಮಗು ಅಲ್ಲ. ನಾನೀಗಾಗಲೇ ಕಾವ್ಯ ಮೇಡಂಗೆ ಇದರ ಬಗ್ಗೆ ತಿಳಿಸಿದ್ದೇನೆ. ಇಷ್ಟ ಇಲ್ಲ ಎಂದ ಮೇಲೆ ಬಲವಂತ ಪಡಿಸುವುದು ಸರಿಯಲ್ಲ. ನಾನು ನಿಮಗೆ ಇಷ್ಟವಿಲ್ಲ ಎಂದು ತಿಳಿದ ಮೇಲೆ ನಿಮ್ಮನ್ನು ನಿಮ್ಮ ಪಾಡಿಗೆ ಬಿಟ್ಟಿದ್ದೇನೆ ಎಂದು ಬಲವಂತಪಡಿಸಲು ಹೋಗಲಿಲ್ಲ. ಈ ದಿನಗಳಲ್ಲಿ ಇಷ್ಟಪಟ್ಟು ಆದ ಮದುವೆಯೇ ಬಹಳ ದಿನ ಉಳಿಯುವುದಿಲ್ಲ. ಇನ್ನು ಇಷ್ಟವಿಲ್ಲದೆ ಆದರೆ ಉಳಿಯಲು ಸಾಧ್ಯವೇ? ಇನ್ನೆಂದೂ ಈ ವಿಚಾರವಾಗಿ ನನ್ನ ಬಳಿ ಮಾತನಾಡಬೇಡಿ ಅಂಜಲಿ, ಪ್ಲೀಸ್ ಎಂದನು. ಕಥೆ ಮುಂದುವರಿಯುವುದು. ಹೆಚ್ಚಿನ ವಿಡಿಯೋಗಳಿಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಕಥೆಯ ಎಲ್ಲ ಭಾಗಗಳಿಗಾಗಿ ಪ್ಲೇ ಲಿಸ್ಟ್ ಚೆಕ್ ಮಾಡಿ.